ಈ ಪ್ರಕರಣದಲ್ಲಿ ಹೊಣೆಗಾರಿಕೆ ನಿಗದಿಯಾಗಬೇಕು, ರಾಜ್ಯ ಸರ್ಕಾರದಿಂದ ಹೈಕೋರ್ಟ್ನಲ್ಲಿ ವಾದ ಮಂಡನೆ. ರಾಜ್ಯ ಸರ್ಕಾರ ಎಳೆ ಎಳೆಯಾಗಿ ತನ್ನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಈಗ ಹೇಳ್ತಾ ಇದ್ದಾರೆ ನೋಡಿ. ಆರ್ಸಿಬಿ ತನ್ನ ಹೊರತುಪಡಿಸಿ ಇಡೀ ಜಗತ್ತೇ ಹೊಣೆ ಎನ್ನುವಂತಿದೆ. ಇಡೀ ಜಗತ್ತಿಗೆ ಇದೇ ರೀತಿ ಬಿಂಬಿಸಲು ಹೊರಟಂತಿದೆ ಆರ್ಸಿಬಿ. ಸರ್ಕಾರದ ಪರವಾದ ವಕೀಲರ ವಾದ ಇದು. ಹಾಗಿದ್ರೆ ಇಡೀ ಕಾರ್ಯಕ್ರಮ ಅಕ್ರಮ ಎಂದು ಹೇಳ್ತೀರಾ? ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಇಡೀ ಕಾರ್ಯಕ್ರಮ ಅಕ್ರಮ ಹಾಗಾದ್ರೆ? ಹೌದು, ಅದು ಅಕ್ರಮ, ನಿಯಮ ಪ್ರಕಾರ ಶಿಕ್ಷಾರ್ಹವೂ ಕೂಡ. ಕೋರ್ಟ್ನಲ್ಲಿ ವಾದವನ್ನು ಮಂಡಿಸಿದ ಎಜಿ ಶಶಿಕಿರಣ್ ಶೆಟ್ಟಿ ಹೇಳ್ತಿರುವಂತಹ ಮಾತು. ಆ ಮೂಲಕ ಆರ್ಸಿಬಿಯದ್ದೇ ಎಲ್ಲ ತಪ್ಪು, ನಮ್ದೇನೂ ಇಲ್ಲ ಅಂತ ಹೇಳಿ ವಾದ ಮಂಡಿಸ್ತಾ ಇದ್ದಾರೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ಮುತ್ತಪ್ಪ. ಮುತ್ತಪ್ಪ, ಇಲ್ಲಿ ಸರ್ಕಾರದ ನಿಲುವು ಬಹಳ ಸ್ಪಷ್ಟವಾಗಿದೆ. ಆರ್ಸಿಬಿ ಮಾಡಿದ್ದು, ಆರ್ಸಿಬಿಯೇ ಅಲ್ಲಿ ಸೆಕ್ಯೂರಿಟಿ ಮತ್ತೊಂದು ಮಗದೊಂದು ಎಲ್ಲವನ್ನ ನಿರ್ವಹಣೆ ಮಾಡಿದ್ದು, ಸರ್ಕಾರದ ಏನೂ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಏನೇನು ವಾದ ಆಯ್ತು ಸ್ವಾರಸ್ಯಕರವಾಗಿ ಮುತ್ತಪ್ಪ?
ರಂಜಿತ್, ಈಗಾಗಲೇ ಆರ್ಸಿಬಿ ತನ್ನ ಒಂದು ಬಂಧನವನ್ನ ಪ್ರಶ್ನಿಸಿ ಏನು ಯಾವಾಗ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿತು, ಆಗಿಂದಲೂ ಕೂಡ ಈ ಕಂಪ್ಲೀಟ್ ಆದಂತಹ ಏನು ಕಾಲ್ತುಳಿತವಾಗಿದೆ, ಇದಕ್ಕೆ ಸರ್ಕಾರನೇ ಹೊಣೆ ಅಂತ ಹೇಳ್ಬಿಟ್ಟು ಆರ್ಸಿಬಿ ವಾದವನ್ನ ಮಾಡ್ತಾ ಇತ್ತು. ಆದ್ರೆ ಇವತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ಒಂದು ವಾದವನ್ನ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ಘಟನೆಗೂ ಕೂಡ ಆರ್ಸಿಬಿನೇ ಹೊಣೆಗಾರಿಕೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿರುವಂತದ್ದು. ಯಾಕಂದ್ರೆ ಈ ನಡೆದಿರುವಂತಹ ಕಾರ್ಯಕ್ರಮ ಅಕ್ರಮ ಆಗಿದ್ರೆ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಿದ ನ್ಯಾಯಾಧೀಶರು, ಇದಕ್ಕೆ ಉತ್ತರ ಕೊಡುವಂತಹ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಹೌದು, ಈ ಒಂದು ಕಾರ್ಯಕ್ರಮ ಏನಿದೆ ಇದು ಅಕ್ರಮ, ಜೊತೆಗೆ ಇದು ಶಿಕ್ಷಾರ್ಹ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಪೆಸಿಫಿಕ್ ಆಗಿ ಅಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ಪಡೆಯದೆ ಈ ಒಂದು ವಿಕ್ಟರಿ ಪರೇಡ್ ಅನ್ನು ಆಯೋಜನೆ ಮಾಡಿದ್ದು ಆರ್ಸಿಬಿ ತಂಡ ಆಗಿರುವಂತದ್ದು. ಜೊತೆಗೆ ಯಾವಾಗ ಮ್ಯಾಚ್ ನಡೀತಾ ಇತ್ತು ಅಂದ್ರೆ ಜೂನ್ 3ನೇ ತಾರೀಕು ರಾತ್ರಿ 11:30 ಸುಮಾರಿಗೆ ಈ ಒಂದು ಆರ್ಸಿಬಿ ನವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನು ವಿಕ್ಟರಿ ಪರೇಡ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮ ನಡೆಯುವ ಏನು ಇವರು ವಿಕ್ಟರಿ ಪರೇಡ್ ಮಾಡೋಕ್ಕಿಂತ 1 ಗಂಟೆ ಮುಂಚಿತವಾಗಿ ಸರ್ಕಾರಕ್ಕೆ ಅನುಮತಿ ಕೇಳೋಕೆ ಇವರು ಪತ್ರವನ್ನು ಬರೀತಾರೆ. ಆದ್ರೆ ಈ ಕಾರ್ಯಕ್ರಮದ ಸಂಪೂರ್ಣವಾದಂತಹ ಹೊಣೆಗಾರಿಕೆ ಹೊರಬೇಕಾದಂತಹ ಆರ್ಸಿಬಿ ತನ್ನನ್ನು ಹೊರತುಪಡಿಸಿ ಇಡೀ ಜಗತ್ತೇ ತಪ್ಪು ಅಂತ ಹೇಳಿ ಬಿಂಬಿಸ್ತಾ ಇದೆ. ಆದ್ರೆ ಇದರ ತಪ್ಪಿನ ಮೂಲ ರೂವಾರಿನೇ ಆರ್ಸಿಬಿ ಅಂತ ಹೇಳ್ಬಿಟ್ಟು ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ಸರ್ಕಾರ ಪರವಾಗಿ ವಾದವನ್ನು ಕೂಡ ಈಗ ಮಂಡನೆ ಮಾಡಲಾಗಿದೆ. ಈಗ ಮುಂದುವರೆದ ಭಾಗವಾಗಿ 2 ಗಂಟೆ 30 ನಿಮಿಷದ ನಂತರದಲ್ಲಿ ಏನು ಆರ್ಸಿಬಿ ಪರ ವಕೀಲರು ಕೂಡ ತಮ್ಮ ಒಂದು ವಾದವನ್ನು ಮಂಡನೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು ಈಗ.
ಓಕೆ ಮುತ್ತಪ್ಪ, thank you ತಮ್ಮೆಲ್ಲ ಮಾಹಿತಿಗಾಗಿ. ಈ ಪ್ರಕರಣದಲ್ಲಿ ಹೊಣೆಗಾರಿಕೆ ನಿಗದಿಯಾಗಬೇಕು, ರಾಜ್ಯ ಸರ್ಕಾರದಿಂದ ಹೈಕೋರ್ಟ್ನಲ್ಲಿ ವಾದ ಮಂಡನೆ. ರಾಜ್ಯ ಸರ್ಕಾರ ಎಳೆ ಎಳೆಯಾಗಿ ತನ್ನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಈಗ ಹೇಳ್ತಾ ಇದ್ದಾರೆ ನೋಡಿ. ಆರ್ಸಿಬಿ ತನ್ನ ಹೊರತುಪಡಿಸಿ ಇಡೀ ಜಗತ್ತೇ ಹೊಣೆ ಎನ್ನುವಂತಿದೆ. ಇಡೀ ಜಗತ್ತಿಗೆ ಇದೇ ರೀತಿ ಬಿಂಬಿಸಲು ಹೊರಟಂತಿದೆ ಆರ್ಸಿಬಿ. ಸರ್ಕಾರದ ಪರವಾದ ವಕೀಲರ ವಾದ ಇದು. ಹಾಗಿದ್ರೆ ಇಡೀ ಕಾರ್ಯಕ್ರಮ ಅಕ್ರಮ ಎಂದು ಹೇಳ್ತೀರಾ? ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಇಡೀ ಕಾರ್ಯಕ್ರಮ ಅಕ್ರಮ ಹಾಗಾದ್ರೆ? ಹೌದು, ಅದು ಅಕ್ರಮ, ನಿಯಮ ಪ್ರಕಾರ ಶಿಕ್ಷಾರ್ಹವೂ ಕೂಡ.
ಕೋರ್ಟ್ನಲ್ಲಿ ವಾದವನ್ನು ಮಂಡಿಸಿದ ಎಜಿ ಶಶಿಕಿರಣ್ ಶೆಟ್ಟಿ ಹೇಳ್ತಿರುವಂತಹ ಮಾತು. ಆ ಮೂಲಕ ಆರ್ಸಿಬಿಯದ್ದೇ ಎಲ್ಲಾ ತಪ್ಪು, ನಮ್ದೇನೂ ಇಲ್ಲ ಅಂತ ಹೇಳಿ ವಾದ ಮಂಡಿಸ್ತಾ ಇದ್ದಾರೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ಮುತ್ತಪ್ಪ. ಮುತ್ತಪ್ಪ, ಇಲ್ಲಿ ಸರ್ಕಾರದ ನಿಲುವು ಬಹಳ ಸ್ಪಷ್ಟವಾಗಿದೆ. ಆರ್ಸಿಬಿ ಮಾಡಿದ್ದು, ಆರ್ಸಿಬಿಯೇ ಅಲ್ಲಿ ಸೆಕ್ಯೂರಿಟಿ ಮತ್ತೊಂದು ಮಗದೊಂದು ಎಲ್ಲವನ್ನ ನಿರ್ವಹಣೆ ಮಾಡಿದ್ದು, ಸರ್ಕಾರದ ಏನೂ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಏನೇನು ವಾದ ಆಯ್ತು ಸ್ವಾರಸ್ಯಕರವಾಗಿ ಮುತ್ತಪ್ಪ?
ರಂಜಿತ್, ಈಗಾಗಲೇ ಆರ್ಸಿಬಿ ತನ್ನ ಒಂದು ಬಂಧನವನ್ನ ಪ್ರಶ್ನಿಸಿ ಏನು ಯಾವಾಗ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸ್ತೋ ಆಗಿಂದಲೂ ಕೂಡ ಈ ಕಂಪ್ಲೀಟ್ ಆದಂತಹ ಏನು ಕಾಲ್ತುಳಿತವಾಗಿದೆ, ಇದಕ್ಕೆ ಸರ್ಕಾರನೇ ಹೊಣೆ ಅಂತ ಹೇಳ್ಬಿಟ್ಟು ಆರ್ಸಿಬಿ ವಾದವನ್ನ ಮಾಡ್ತಾ ಇತ್ತು. ಆದ್ರೆ ಇವತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ಒಂದು ವಾದವನ್ನ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ಘಟನೆಗೂ ಕೂಡ ಆರ್ಸಿಬಿನೇ ಹೊಣೆಗಾರಿಕೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿರುವಂತದ್ದು. ಯಾಕಂದ್ರೆ ಈ ನಡೆದಿರುವಂತಹ ಕಾರ್ಯಕ್ರಮ ಅಕ್ರಮ ಆಗಿದ್ರೆ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳಿದ ನ್ಯಾಯಾಧೀಶರು ಇದಕ್ಕೆ ಉತ್ತರ ಕೊಡುವಂತಹ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಹೌದು, ಈ ಒಂದು ಕಾರ್ಯಕ್ರಮ ಏನಿದೆ ಇದು ಅಕ್ರಮ, ಜೊತೆಗೆ ಅದು ಶಿಕ್ಷಾರ್ಹ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಪೆಸಿಫಿಕ್ ಆಗಿ ಅಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ಪಡೆಯದೆ ಈ ಒಂದು ವಿಕ್ಟರಿ ಪರೇಡ್ ಅನ್ನ ಆಯೋಜನೆ ಮಾಡಿದ್ದು ಆರ್ಸಿಬಿ ತಂಡ ಆಗಿರುವಂತದ್ದು. ಜೊತೆಗೆ ಯಾವಾಗ ಮ್ಯಾಚ್ ನಡೀತಾ ಇತ್ತು ಅಂದ್ರೆ ಜೂನ್ 3ನೇ ತಾರೀಕು ರಾತ್ರಿ 11:30 ಸುಮಾರಿಗೆ ಈ ಒಂದು ಆರ್ಸಿಬಿ ನವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನು ವಿಕ್ಟರಿ ಪರೇಡ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮ ನಡೆಯುವ ಏನು ಇವರು ವಿಕ್ಟರಿ ಪರೇಡ್ ಮಾಡೋಕ್ಕಿಂತ 1 ಗಂಟೆ ಮುಂಚಿತವಾಗಿ ಸರ್ಕಾರಕ್ಕೆ ಅನುಮತಿ ಕೇಳೋಕೆ ಅವರು ಪತ್ರವನ್ನು ಬರೀತಾರೆ. ಆದ್ರೆ ಈ ಕಾರ್ಯಕ್ರಮದ ಸಂಪೂರ್ಣವಾದಂತಹ ಹೊಣೆಗಾರಿಕೆ ಹೊರಬೇಕಾದಂತಹ ಆರ್ಸಿಬಿ ತನ್ನನ್ನು ಹೊರತುಪಡಿಸಿ ಇಡೀ ಜಗತ್ತೇ ತಪ್ಪು ಅಂತ ಹೇಳಿ ಬಿಂಬಿಸ್ತಾ ಇದೆ. ಆದ್ರೆ ಇದರ ತಪ್ಪಿನ ಮೂಲ ರೂವಾರಿನೇ ಆರ್ಸಿಬಿ ಅಂತ ಹೇಳ್ಬಿಟ್ಟು ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ಸರ್ಕಾರ ಪರವಾಗಿ ವಾದವನ್ನು ಕೂಡ ಈಗ ಮಂಡನೆ ಮಾಡಲಾಗಿದೆ. ಈಗ ಮುಂದುವರೆದ ಭಾಗವಾಗಿ 2 ಗಂಟೆ 30 ನಿಮಿಷದ ನಂತರದಲ್ಲಿ ಏನು ಆರ್ಸಿಬಿ ಪರ ವಕೀಲರು ಕೂಡ ತಮ್ಮ ಒಂದು ವಾದವನ್ನು ಮಂಡನೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು ಈಗ.
ಓಕೆ ಮುತ್ತಪ್ಪ, thank you ತಮ್ಮೆಲ್ಲ ಮಾಹಿತಿಗಾಗಿ. ಈ ಪ್ರಕರಣದಲ್ಲಿ ಹೊಣೆಗಾರಿಕೆ ನಿಗದಿಯಾಗಬೇಕು, ರಾಜ್ಯ ಸರ್ಕಾರದಿಂದ ಹೈಕೋರ್ಟ್ನಲ್ಲಿ ವಾದ ಮಂಡನೆ. ರಾಜ್ಯ ಸರ್ಕಾರ ಎಳೆ ಎಳೆಯಾಗಿ ತನ್ನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಈಗ ಹೇಳ್ತಾ ಇದ್ದಾರೆ ನೋಡಿ. ಆರ್ಸಿಬಿ ತನ್ನ ಹೊರತುಪಡಿಸಿ ಇಡೀ ಜಗತ್ತೇ ಹೊಣೆ ಎನ್ನುವಂತಿದೆ. ಇಡೀ ಜಗತ್ತಿಗೆ ಇದೇ ರೀತಿ ಬಿಂಬಿಸಲು ಹೊರಟಂತಿದೆ ಆರ್ಸಿಬಿ. ಸರ್ಕಾರದ ಪರವಾದ ವಕೀಲರ ವಾದ ಇದು. ಹಾಗಿದ್ರೆ ಇಡೀ ಕಾರ್ಯಕ್ರಮ ಅಕ್ರಮ ಎಂದು ಹೇಳ್ತೀರಾ? ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಇಡೀ ಕಾರ್ಯಕ್ರಮ ಅಕ್ರಮ ಹಾಗಾದ್ರೆ? ಹೌದು, ಅದು ಅಕ್ರಮ, ನಿಯಮ ಪ್ರಕಾರ ಶಿಕ್ಷಾರ್ಹವೂ ಕೂಡ. ಕೋರ್ಟ್ನಲ್ಲಿ ವಾದವನ್ನು ಮಂಡಿಸಿದ ಎಜಿ ಶಶಿಕಿರಣ್ ಶೆಟ್ಟಿ ಹೇಳ್ತಿರುವಂತಹ ಮಾತು. ಆ ಮೂಲಕ ಆರ್ಸಿಬಿಯದ್ದೇ ಎಲ್ಲಾ ತಪ್ಪು, ನಮ್ದೇನೂ ಇಲ್ಲ ಅಂತ ಹೇಳಿ ವಾದ ಮಂಡಿಸ್ತಾ ಇದ್ದಾರೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ಮುತ್ತಪ್ಪ. ಮುತ್ತಪ್ಪ, ಇಲ್ಲಿ ಸರ್ಕಾರದ ನಿಲುವು ಬಹಳ ಸ್ಪಷ್ಟವಾಗಿದೆ. ಆರ್ಸಿಬಿ ಮಾಡಿದ್ದು, ಆರ್ಸಿಬಿಯೇ ಅಲ್ಲಿ ಸೆಕ್ಯೂರಿಟಿ ಮತ್ತೊಂದು ಮಗದೊಂದು ಎಲ್ಲವನ್ನ ನಿರ್ವಹಣೆ ಮಾಡಿದ್ದು, ಸರ್ಕಾರದ ಏನೂ ಪಾತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂದುವರೆದು ಏನೇನು ವಾದ ಆಯ್ತು ಸ್ವಾರಸ್ಯಕರವಾಗಿ ಮುತ್ತಪ್ಪ?
ರಂಜಿತ್, ಈಗಾಗಲೇ RCB ತನ್ನ ಒಂದು ಬಂಧನವನ್ನ ಪ್ರಶ್ನಿಸಿ ಏನು ಯಾವಾಗ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿತು, ಆಗಿಂದಲೂ ಕೂಡ ಈ ಕಂಪ್ಲೀಟ್ ಆದಂತಹ ಏನು ಕಾಲ್ತುಳಿತವಾಗಿದೆ, ಇದಕ್ಕೆ ಸರ್ಕಾರನೇ ಹೊಣೆ ಅಂತ ಹೇಳ್ಬಿಟ್ಟು RCB ವಾದವನ್ನ ಮಾಡ್ತಾ ಇತ್ತು. ಆದ್ರೆ ಇವತ್ತು ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ತಮ್ಮ ಒಂದು ವಾದವನ್ನ ಮಂಡನೆ ಮಾಡುವಂತಹ ಸಂದರ್ಭದಲ್ಲಿ ಈ ಎಲ್ಲಾ ಘಟನೆಗೂ ಕೂಡ RCBನೇ ಹೊಣೆಗಾರಿಕೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿರುವಂತದ್ದು. ಯಾಕಂದ್ರೆ ಈ ನಡೆದಿರುವಂತಹ ಕಾರ್ಯಕ್ರಮ ಅಕ್ರಮ ಆಗಿದ್ರೆ ಅಂತೇಳಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ನ್ಯಾಯಾಧೀಶರು. ಇದಕ್ಕೆ ಉತ್ತರ ಕೊಡುವಂತಹ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು, ಹೌದು, ಈ ಒಂದು ಕಾರ್ಯಕ್ರಮ ಏನಿದೆ ಇದು ಅಕ್ರಮ, ಜೊತೆಗೆ ಇದು ಶಿಕ್ಷಾರ್ಹ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಪೆಸಿಫಿಕ್ ಆಗಿ ಅಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಅನುಮತಿಯನ್ನ ಪಡೆಯದೆ ಈ ಒಂದು ವಿಕ್ಟರಿ ಪರೇಡ್ ಅನ್ನು ಆಯೋಜನೆ ಮಾಡಿದ್ದು RCB ತಂಡ ಆಗಿರುವಂತದ್ದು. ಜೊತೆಗೆ ಯಾವಾಗ ಮ್ಯಾಚ್ ನಡೀತಾ ಇತ್ತು ಅಂದ್ರೆ ಜೂನ್ 3ನೇ ತಾರೀಕು ರಾತ್ರಿ 11:30 ಸುಮಾರಿಗೆ ಈ ಒಂದು RCB ನವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನು ವಿಕ್ಟರಿ ಪರೇಡ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರದಲ್ಲಿ ಕಾರ್ಯಕ್ರಮ ನಡೆಯುವ ಏನು ಇವರು ವಿಕ್ಟರಿ ಪರೇಡ್ ಮಾಡೋಕ್ಕಿಂತ 1 ಗಂಟೆ ಮುಂಚಿತವಾಗಿ ಸರ್ಕಾರಕ್ಕೆ ಅನುಮತಿ ಕೇಳೋಕೆ ಅವರು ಪತ್ರವನ್ನು ಬರೀತಾರೆ. ಆದ್ರೆ ಈ ಕಾರ್ಯಕ್ರಮದ ಸಂಪೂರ್ಣವಾದಂತಹ ಹೊಣೆಗಾರಿಕೆ ಹೊರಬೇಕಾದಂತಹ RCB ತನ್ನನ್ನು ಹೊರತುಪಡಿಸಿ ಇಡೀ ಜಗತ್ತೇ ತಪ್ಪು ಅಂತ ಹೇಳಿ ಬಿಂಬಿಸ್ತಾ ಇದೆ. ಆದ್ರೆ ಇದರ ತಪ್ಪಿನ ಮೂಲ ರೂವಾರಿನೇ RCB ಅಂತ ಹೇಳ್ಬಿಟ್ಟು ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಸದ್ಯಕ್ಕೆ ಸರ್ಕಾರ ಪರವಾಗಿ ವಾದವನ್ನು ಕೂಡ ಈಗ ಮಂಡನೆ ಮಾಡಲಾಗಿದೆ. ಈಗ ಮುಂದುವರೆದ ಭಾಗವಾಗಿ 2 ಗಂಟೆ 30 ನಿಮಿಷದ ನಂತರದಲ್ಲಿ ಏನು RCB ಪರ ವಕೀಲರು ಕೂಡ ತಮ್ಮ ಒಂದು ವಾದವನ್ನು ಮಂಡನೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು ಈಗ.
ಓಕೆ ಮುತ್ತಪ್ಪ, thank you ತಮ್ಮೆಲ್ಲ ಮಾಹಿತಿಗಾಗಿ. ಈ ಪ್ರಕರಣದಲ್ಲಿ ಹೊಣೆಗಾರಿಕೆ ನಿಗದಿಯಾಗಬೇಕು, ರಾಜ್ಯ ಸರ್ಕಾರದಿಂದ ಹೈಕೋರ್ಟ್ನಲ್ಲಿ ವಾದ ಮಂಡನೆ. ರಾಜ್ಯ ಸರ್ಕಾರ ಎಳೆ ಎಳೆಯಾಗಿ ತನ್ನ ಪಾತ್ರ ಏನು ಅನ್ನೋದ್ರ ಬಗ್ಗೆ ಈಗ ಹೇಳ್ತಾ ಇದ್ದಾರೆ ನೋಡಿ. RCB ತನ್ನ ಹೊರತುಪಡಿಸಿ ಇಡೀ ಜಗತ್ತೇ ಹೊಣೆ ಎನ್ನುವಂತಿದೆ. ಇಡೀ ಜಗತ್ತಿಗೆ ಇದೇ ರೀತಿ ಬಿಂಬಿಸಲು ಹೊರಟಂತಿದೆ RCB. ಸರ್ಕಾರದ ಪರವಾದ ವಕೀಲರ ವಾದ ಇದು. ಹಾಗಿದ್ರೆ ಇಡೀ ಕಾರ್ಯಕ್ರಮ ಅಕ್ರಮ ಎಂದು ಹೇಳ್ತೀರಾ? ಎಜಿ ಶಶಿಕಿರಣ್ ಶೆಟ್ಟಿಗೆ ಹೈಕೋರ್ಟ್ ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಇಡೀ ಕಾರ್ಯಕ್ರಮ ಅಕ್ರಮ ಹಾಗಾದ್ರೆ? ಹೌದು, ಅದು ಅಕ್ರಮ, ನಿಯಮ ಪ್ರಕಾರ ಶಿಕ್ಷಾರ್ಹವೂ ಕೂಡ. ಕೋರ್ಟ್ನಲ್ಲಿ ವಾದವನ್ನ ಮಂಡಿಸಿದ ಎಜಿ ಶಶಿಕಿರಣ್ ಶೆಟ್ಟಿ ಹೇಳ್ತಿರುವಂತಹ ಮಾತು. ಆ ಮೂಲಕ RCಬಿಯದ್ದೇ ಎಲ್ಲ ತಪ್ಪು, ನಮ್ದೇನೂ ಇಲ್ಲ ಅಂತ ಹೇಳಿ ವಾದ ಮಂಡಿಸ್ತಾ ಇದ್ದಾರೆ. ಮತ್ತೆ ಸಂಪರ್ಕದಲ್ಲಿದ್ದಾರೆ ಮುತ್ತಪ್ಪ. ಮುತ್ತಪ್ಪ, ಇಲ್ಲಿ ಸರ್ಕಾರದ ನಿಲುವು.